ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮ ಇರ್ತೀರಿ ಅಂತ ಅನ್ಕೊಂಡಿವಿ. ನಾವು ಕೂಡ ಆರಾಮದೀವಿ. ಬರ್ರಿ, ಬೆಳಗ್ಗೆ ವ್ಲಾಗನ್ನು ಶುರು ಮಾಡೀನಿ. ಟೈಮ್ ಒಂದು 9:30 ಆಗೈತಿ. ನಾಷ್ಟಾಕ ಉಪ್ಪಿಟ್ಟು ಮಾಡೀನಿ. ಹಂಗೆ ಊರಿಂದ ತಂದು ಶೇವ್ ಇದ್ದು, ಊರಿಂದ ತಂದು ಚೂಡ ಸ್ವಲ್ಪ ಸ್ವಲ್ಪ ಇದ್ದು, ಅವನ್ನ ತೊಗೊಂಡು ಕೂತೀವಿ. ಯಜಮಾನ್ರಿಗೆ ಇಷ್ಟ ಆಗ್ಯಾವು ಶೇವ್ ಮತ್ತು ಚೋಡ. ಈ ಬ್ಲಾಗನ್ನು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟ ಮಾಡಿ ಸಿಗ್ತೀವಿ. ಮನೆ ಕೆಲಸ ಅದೆಲ್ಲ ಮಾಡಿಕೊಂಡು ಮತ್ತು ಮಧ್ಯಾಹ್ನನೇ ಈಗ ಬ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಡೈರೆಕ್ಟಾಗಿ ಎಲ್ಲ ಕೆಲಸ ಮಾಡಿದ ಮ್ಯಾಗನೇ ಮತ್ತೆ ವಿಡಿಯೋ ತೊಗೊಂಡೆ. ಯಾಕಂದ್ರೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ರಾತ್ರಿ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಅದಿಷ್ಟು ಮಾಡಿಕೊಂಡೆ. ಮಾಡೋದ್ರಾಗ ಒತ್ತನೆ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ. ಈಗ ಅಡುಗೆ ಮಾಡೀನಿ. ಹುಡುಗರು ಸಾಲಿಗೆ ಹೋಗ್ಯಾವ, ಅವಾಗನೇ ಹೋಗ್ಯಾವ, ಭಾಳ ಹೊತ್ತಾತು. ಅವ್ರು ಹೋದ್ಮ್ಯಾಗ ಮತ್ತು ಕಸದೆಲ್ಲ ಹುಡ್ಕೊಂಡು ಮತ್ತು ನೆಲ ಒರೆಸ್ಕೊಂಡು ಜಳಕ ಮಾಡಿ ಪೂಜೆ ಮಾಡಿ ಒಗ್ಯಾಣ ಹೋಗೋದು. ಅಡುಗೆ ಮಾಡಿಕೊಂಡು ರಿಲ್ಯಾಕ್ಸಾಗಿ ಕುಂತಿದ್ರಿ. ನಾಲ್ಕು ಬಾಂಡೆ ಅದಾವ ತಿಕ್ಕಬೇಕು, ಗಾಲ್ ನೋವು ಬರತೈತಿ. ಹಂಗಾಗಿ ಆಮೇಲೆ ನಿಧಾನ ಸಿರಿ ಮಾಡ್ಕೊಂಡ್ರಾತಂತ ಅಂದ್ಕೊಂಡೆ. ಯಜಮಾನ್ರು ಈಗ ಊಟಕ್ಕೆ ಬಂದಾರ. ಮಕ್ಕಳಿಗೆ ಬುತ್ತಿಗೆ ಇದು ಬೇಕಾಗಿತ್ತಂತ್ರಿ, ಪನ್ನೀರ್ ಪಲ್ಯ. ಪಲ್ಯ ಹಚ್ಚಿದ್ದ 2-3 ದಿನ ಆಯ್ತು ಮಾಡಿ ಮಮ್ಮಿ ಅಂತೇಳಿ, ಹಂಗಾಗಿ ಅದನ್ನ ಮಾಡೀನಿ. ಪನ್ನೀರ್ ಬಾಜಿ ಅನ್ನ ಸ್ವಲ್ಪ ಮಾಡೀನಿ ರೀ. ಎಷ್ಟು ಮಾಡಿದ್ರು ಉಳಕತ್ತೈತಿ ಈಗ. ಹಂಗಾಗಿ ಇಷ್ಟ ಅಂದ್ರೆ ಇಷ್ಟ ಮಾಡೀನಿ ನೋಡ್ರಿ. ಮತ್ತು ಅನ್ನ ಮಾಡೀನಿ, ಟೊಮೆಟೊ ಚಟ್ನಿ ಇತ್ತು. ಎಣ್ಣೆ ಹಾಕೋರದ್ರ ಹೋಗ ಊಟ ಮಾಡೋಣ ಬರ್ರಿ. ವಾತಾವರಣ ಮಸ್ತ್ ಐತ್ರಿ. ಮೋಡ ಮುಸ್ಕಿದ ವಾತಾವರಣ ಅಂತಾರಲ್ಲ, ಅದೇ ಥರನೇ ಐತಿ. ಮಳೆ ಆಲ್ರೆಡಿ ಜೋರಿ ಬರೋ ಪೊಸಿಷನ್ದಾಗ ಐತಿ ನೋಡ್ರಿ. ಸಂಜೆ ಮಾಡಿ ಮಳೆ ಬಿಡಲ್ಲ ಅಂತ. ಈಗ ಹುಡುಗರು ಬಂದಾರಿ ಸಾಲಿಲಿಂತ. ಎಂದಕ್ಕೆ ಸರಿ ಬಂದಾರ, ಕೈಕಾಲು ಮುಖ ತಕ್ಕೊಂಡಾರ, ಫ್ರೆಶ್ ಆಗ್ಯಾರ. ಸ್ವಲ್ಪ ಹಸಿವು ಆಗಿರ್ತೈತಿ, ಅದಕ್ಕೆ ಇದನ್ನ ತಿನ್ರಂತೇಳಿ ಸದ್ಯಕ್ಕೆ ಚೂಡ ಮತ್ತು ಶೇವ್ ಅದಾವ್ರಿ. ಉಳ್ಳಾಗಡ್ಡಿ ಹೊಳ್ಕೊಂಬಂದೀನಿ. ನನ್ನ ಮಗನೂ ಕರಿಬೇಕು. ಬಾರೋ ಪಿಲ್ಲು.
ನಾ ತಿಂದೀನಿ.
ಇಲ್ಲಿ ಬಾ. ನೀರು ತೊಂಬೋಗಂಗೆ ಒಂದು ಗ್ಲಾಸ್ ನೀರು ತೊಗೊಂಬಂದು ಕೂತು ಬಿಡು.
ಈಕಿಗೆ ಹೇಳು.
ನೀನೇ ತಗೊಂಡೆ ಬೇಕಿಗೆ ಹೇಳು.
ಈಕಿ ದೊಡ್ಡ ಈಕೆ ಅದ.
ನೀ ಸಣ್ಣವದಿ ಇಲ್ಲ, ನೀ ತರ್ಬೇಕು ಹೋಗು.
ಆಕೆ ದೊಡ್ಡ ತಾತಳಿಕೆ.
ಈಗ ಆಕಿ ಕುಂತಾಳಿಲ್ಲ, ಹಂಗೆ ಉಡ್ಡು ಕಟ್ಟಬಾರ್ದು. ಹೋಗಂದ್ರೆ ಪಟ್ಕಂತ ಅಂದ್ಬಿಡ್ಬೇಕು. ಮನಿ ಎಲ್ಲ ಕ್ಲೀನ್ ಇಟ್ಟಿ ನೋಡ್ರಿ ಫ್ರೆಂಡ್ಸ್.
थंडी सुटायला लागलाय बघ.
ಹೆಂಗೆ ಕಾಣತೈತಿ. ಇವೆಲ್ಲ ನೀಟಾಗಿ ಇಟ್ರೆ ಚಂದ್ರಿ ಮನಿ. ಸ್ವಲ್ಪ ಒಂದಿನ ಎರಡು ದಿನ ಒರೆಸ್ಲಿಕ್ಕಂದ್ರ ಮನಿ ಅವತಾರ ನೋಡಬಾರ್ದು, ಯಾವ ಪರಿ ಆಗುತ್ತಂತೇಳಿ. ಈಗ ದಿನ ತಿನ್ನೋಣ ಬರ್ರಿ. ಈಗ 3 ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೋ ಬರೋ ಇದೇ ಆಗೈತಿ, ಏನು ಅನ್ಕೋಬೇಡ್ರಿ ಫ್ರೆಂಡ್ಸ. ಆದಷ್ಟು ಸಾಧ್ಯ ಆದಷ್ಟು ತೊಗೊತೀನಿ ವಿಡಿಯೋನ.
ಚಲೋ ಮಾಡಿ.
कुठला भाजी केली मम्मी?
ಭೆಂಡಿ.
ओ वाव, माय फेवरेट आहे पिल्या ते.
ನೋಡ್ರಿ, ಬೆಳಗ್ಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಬರೇ ಇದೆ ಅಡ್ಗೆ ಮಾಡೋದು ತಿನ್ನೋದು ಇದ್ರಾಗ ಆಗಾಕತ್ತೈತಿ ನಮ್ಮ vlog ಈ ಸದ್ಯಕ್ಕೆ. ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಟೈಮಿಂಗ ಸ್ವಲ್ಪ ಚೇಂಜ್ ಆಗೈತಿ. ಪಿಲ್ಯ ಮೊದಲ ಸಾಲಿಂದ ಬರ್ತಿದ್ದ, ಸ್ನೇಹ ಹೋಗಿದ್ರು. ಈಗ ಇಬ್ರು ಒಮ್ಮೆ ಹೋಗ್ತಾರ, ಒಮ್ಮೆ ಬರ್ತಾರ. ಹಂಗಾಗಿ ಏನು ಕೆಲಸ ಇದ್ರೆ ನಾವು ಮುಂಜಾನೆ ಮಾಡ್ಕೊಂಡ್ಬಿಡ್ಬೇಕು ಅಡಿಗೆದ. ಏನು ಹೇಳಪ್ಪ?
मला चपाती ಸಕ್ಕರೆ ತುಪ್ಪ दे.
ಚಪಾತಿ ಸಕ್ಕರೆ ತುಪ್ಪ ಕೊಳ್ಳಿ ಡಬ್ಬಿ ಒಳಗ.
त्याला भेंडी आवडत नाही म्हणून मम्मी तसं सांगायला लागलंय.
खायला द्यायचं घरी.
ರೋಲ್ ಮಾಡ್ಕೊಳ್ಳಿ, ನಿನ್ಗ ಕೊಳ್ಳೇನು?
मला नको.
ನಾಷ್ಟಾ ಮಾಡೀವಿ. ನಾಷ್ಟಾ ಏನು ಮಾಡೀವಿ ಇವತ್ತ?
काय केलं रे पिल्या? हे पाणी भान.
मला घरी बी चपातीचा रोल दे.
मम्मी, एक चपातीलाच माझं भाजी संपते.
ಬೆಂಡಿ ಒಲ್ ಪಿಲ್ಯ? नको ಬೆಂಡಿ ಹೊಡಸಲ್ಲ.
मला घाल मम्मी थोडं.
ಒಂದ್ ಚಪಾತಿ ಬೆಂಡಿ ಕೊಡ್ತೀನಿ, ಮತ್ತೊಂದೇನೈತಿ ಸಕ್ಕರೆ ರೋಲ್ ಕೊಡ್ತೀನಿ. ಹಾ, ಈಗ ಒಂದ್ ಚಪಾತಿಯಾಗ ಇಷ್ಟು ಪಲ್ಯ ಉಣು. ಬೆಂಡೆಕಾಯಿ ಪಲ್ಯ ಮಾಡೀನಿ ಇವ್ರಿಗೆ ಇಷ್ಟ ಅಂತೇಳಿ. ಈಗ ಅವ ಯಾಕೆ ಒಲ್ಲೆ ಅನ್ನಕತ್ತಾನ, ಅವನಿಗೆ ರೋಲ್ ಬೇಕಂತ. ಇದು ನನಗೆ ಚಪಾತಿ ಹಾಕಕ್ ಭಾಳ ಮಸ್ತ್ ಆಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕೊಟ್ಟಿದ್ದು. ನಿನ್ಗೂ ರೋಲ್ ಮಾಡ್ಕೊಳ್ಳ ಸ್ನೇಹ, ತುಪ್ಪ ಸಕ್ಕರೆ?
हा हा.
ಮೊದ್ಲ ಒಲ್ಲೆ ಅಂತ ರುಚಿ ಅನ್ನೋ. ನಾಷ್ಟ ಆಯ್ತು, ಹುಡುಗರು ಡಬ್ಬಿ ಆಯ್ತು, ಇನ್ನು ಉಳಿದಿದ್ದು ಬಾಂಡೆ ಒಗ್ಯಾಣ, ನೆಲ ಒರ್ಸೋದು. ಒಮ್ಮೆಮ್ಮೆ ಹುಡುಗರು ಸಾಲಿ ಸಂಬಂಧ ನಂದು ಜಳಕದ್ದು ಯೋಚನೆ ಮಾಡೋದೇ ಇಲ್ರಿ ಫ್ರೆಂಡ್ಸ್. ಲಘು ಲಘು ಎದ್ದು ಅವ್ರದ್ದು ಮಾಡಿ ಮುಗಿಸಿದ್ರೆ ಆಯ್ತು, ನಂದೇನು ಮನೆ ನೀವ ಅಂತ ಇರ್ತೀನಿ. ಒಮ್ಮೆ ಲೇಟ್ ಆಗ್ಬಿಡುತ್ತೆ ಜಳಕ, ಏನು ಮಾಡ್ತೀರಿ? ಮೊದಲು ಮಕ್ಕಳದಲ್ರಿ, ಅವ್ರವ್ರ ಡ್ಯೂಟಿಗೆ ಹೋಗೋರಿಗೆ ಅವ್ರವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟಿವಂದ್ರ ಉಳ್ದಿದ್ದು ಏನೈತಿ ಒಂದು ಹಿಂದಗಡೆ ಹೆಣ್ಮಕ್ಳದ್ದು ಕೆಲಸ ಸಾವಕಾಶ ಮಾಡಿದ್ರೆ ಆಯ್ತು. ನಮ್ಗೆ ಯಾರು ಕೇಳ್ತಾರ ಬಂದು, ಯಾಕೆ ಇಷ್ಟು ಹೊತ್ತು ಮಾಡಿರಿ ಕೆಲಸ ಅಂತೇಳಿ. ಎಲ್ಲಿಗಾರ ಹೋಗೋದು ಮಾಡೋದು ಇತ್ತಪ್ಪ ಅಂದ್ರ ಬಡ ಬಡ ಮಾಡ್ಕೊಂಡು ಕುಂತ್ರಾಯ್ತು. ಚಮಚನೇ ಲಘು ಸಿಗಲ್ರಿ ಇದ್ರಾಗ ಹಾಕಕ್. ನಿನಗೂ ಒಂದು ಅರ್ಧ ಕೊಳ್ಳೆ ಸಕ್ಕರೆ ತುಪ್ಪ?
नको नको.
ನಕ ನಕ ನೋಡ್ರಿ ನಕ. ಹಂಗೆ ನಮಗ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಕಡಿಮೆ ಬೀಳ್ತದ್ರಿ. ಪಾವು ಕಿಲೋ ಬೆಂಡೆಕಾಯಿ ಅಷ್ಟೇ ತೊಗೊಂಬಂದಿದ್ರು ಯಜಮಾನ್ರು. ಅದಕ್ಕೆ ನಾನು ಸ್ವಲ್ಪ ನಾನು ಅದ ಹಂಚಿನಾಗ ಚಪಾತಿ ಮಾಡಿದೆ, ಬೆಂಡೆಕಾಯಿ ತವಾ ಫ್ರೈ ಬೆಂಡಿ ಮಾಡಿದೆ. ಅದ್ರಾಗನೇ ಕಗ್ಗು ಟಮಾಟಿ ಹಸಿಮೆಣ್ಸಿನ್ಕಾಯಿನ ಹುರ್ದಿನ್ರಿ. ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ. ಈಗ ನನ್ನ ಮಗನಿಗೆ ರೋಲ್ ಮಾಡ್ಕೊಡ್ತೀನಿ.
मम्मी, त्याने खास तो रिक्षा येत आहे.
ಏನ?
त्याने खास तो रिक्षा येत आहे आता.
ಪಟ ಪಟ ಮಾಡ್ಕೊ.
11 ಆಗೈತನ ಟೈಮ್.
हम्म.
ಏನೋ ರಿಕ್ಷಾದ 12ಕ್ಕೆ, 11:30 ಬರ್ತದೆ. ಒಂದ ಟೈಮಿಗೆ ಇದ್ರೆ ಬೇಸ್ರಿ. ರಿಕ್ಷಾದ ಒಮ್ಮೆ 11ಕ್ಕೆ ಬರ್ತಾನ, ಒಮ್ಮೊಮ್ಮೆ 11:30ಗೆ ಬರ್ತಾನ. ಹುಡುಗರು ಲೇಟ್ ಮಾಡ್ತಾವಲ್ಲ, ಒಂದು ತಪ್ಪಲ್ ಬಿಡ್ರಿ.
दीदी, थांब.
ಬಾಯ್ ಗುಂಡು.
बाय.
ಬಾಯ್. ಅಯ್ಯೋ ನನ್ನ ಕೂಸು, ಅಯ್ಯೋ ಅಯ್ಯೋ ಅಯ್ಯೋ. ಹಾಂ, चांगला शिकून या ಬಂಗಾರು. ಬಾ ಪಿಲ್ಲು.
ಬಾಯ್.
ಬಾಯ್. ಸೊ ಇವಾಗ ಹುಡುಗರು ಶಾಲೆಗೆ ಹೊಂಟಾರ ನೋಡ್ರಿ. ಅಲ್ಲಿ ಗ್ಯಾಲ ನಿಂದಿರ್ತೀನಿ. ನನ್ನ ಮಗನಿಗೆ ಟಾಟಾ ಮಾಡಬೇಕು ನೋಡ್ರಿ ಸದ್ಯಕ್ಕಲ್ಲಿ. ಬಾಯ್ ಬಾಯ್. ಹಾಂ, ನೋಡ್ತಾ ನೋಡ್ರಿ, ಮಮ್ಮಿ ನಿಂತಾಳ ಇಲ್ಲಂತೆ. ದಿನ ಇಲ್ಲಿ ಗ್ಯಾಲ್ರೆ ಬಂದು ನಿಂದಿರ್ಬೇಕ್ರಿ ನಾನೀಗ. ಓಕೆ, ಈಗ ಮಕ್ಕಳು ಸ್ಕೂಲಿಗೆ ಹೋದ್ರು ನೋಡ್ರಿ, ಮತ್ತೆ ಉಳ್ದಿದ್ದ ಕೆಲಸ ಮಾಡೋದು. ಯಜಮಾನ್ರು ಶರ್ಟ್ಗಳು ಹೋಗಿದ್ರಾಯ್ತು. ಮತ್ತು ಅದಕ್ಕೆ ನಮ್ಮ ಮುಂಚೆಗೆ ಸ್ವಲ್ಪ ನೆನೆ ಇಡ್ತೀನಿ ರೀ ಅರ್ಬಿಗಳ್ನ. ಇವು ಲೈಟ್ ಕಲರ್ ಪ್ಯಾಂಟ್ಗಳು ಅದಾವು, ಇವನು ಕೂಡ ಹೋಗಿದ್ರಾಯ್ತು. ಕಂಡಾಪಟ್ಟಿ ವಜ್ಜಿ ಅದಾವ್ರಿ, ಗೊತ್ತಿಲ್ಲ ಈಗ ಒಣಗ್ತಾವ ಇಲ್ಲ ಅಂತೇಳಿ. ನೋಡೋಣ, ಆದಷ್ಟು ಪ್ರಯತ್ನ ಮಾಡ್ತೀನಿ. ಯಜಮಾನ್ರದ್ದು ಅರಿಬಿ ಕಂಡಾಪಟ್ಟಿ ಹೊಲ್ಸು ಮಾಡ್ಕೊಂಡ್ಬಿಡ್ತಾರೆ ನೋಡ್ರಿ ಈ ಥರ. ಅಂದ್ರೆ ವೈಟ್ ಬಟ್ಟೆ ಒಗದು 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 ಕೈನೇ ಹರಿಬೇಕು. ಟಾರ್ಚ್ ಅರ್ಬಿದ್ರೆ ಅವ್ರಿಗೆ ಕೊಡ್ತಾರೆ ರೀ. ಆದರೆ ಇವು ಡೈಲಿ ಯೂಸಿಂಗ್ ಅದಾವು, ಹಂಗಾಗಿ ಮನೆಗೆ ಒಗಿತೀನಿ ನಾನೇ. ನನ್ಗೆ ಆಗಲ್ಲ ಹೋಗೋ ಕಡೆ ಅಂತಂದ್ರೆ ಕೊಡ್ತಾರೆ ಹೊರಗೆ. ಸುಮ್ಮನೆ ಅಲ್ಲ, ಯಾಕೆ ನಂದರ ಏನಿತ್ತು ಮನ್ಯಾಗ ಕೆಲಸ ಅಂತೇಳಿ. ನೋಡ್ರಿ, ಈ ಥರ ಎಲ್ಲ ಹೊಲ್ಸಾಗಿರ್ತಾವೆ. ಒಗೆದ್ರಾಗ ನಂದು ಏನೋ ಕೇಳಕ್ಕೆ ಹೋಗ್ಬೇಡ್ರಿ, ನನ್ನ ಹಣೆ ಬಾರ. ಏನು ಅಣ್ಣಂದು ಗತಿ ತೋರಿಸ್ತಾರ ಅನ್ಕೋಬೇಡ್ರಿ, ಅವ್ರು ಮಾಡೋದು ಆ ಥರ ಆಕಾರ ಮಾಡ್ಕೊಂಬರ್ತಾರೆ ನೋಡ್ರಿ. ಹೊಲ ಮನೆ ಕೆಲಸ ಮಾಡೋರ್ ಥರ ಮಾಡ್ತಾರೆ. ಆರಾಮ್ ಸಿರಿ AC ರೂಮ್ದಾಗ ಕುಂತು ಮತ್ತು ಮೈ ಸಮಯ ಬಗ್ಸಂಗಿಲ್ಲ ರೀ. ಸ್ಟೇಟ್ ಹಿಂಗೆ ನಿಂತು ಹಿಂಗೆ ಎಲ್ಲ ಇದು ಮಾಡ್ತಾರೆ. ಅಷ್ಟಾದ್ರೂ ಇಷ್ಟು ಹೊಲಸು ಮಾಡ್ಕೊಂಬರ್ತಾರೆ. ಮಗನ ಏನಾದರೂ ಅಡ್ಡಾಡಿ ಹೊಲ ಮನೆ ಕೆಲಸ ಮಾಡಕ್ಕೆ ಹೋದ್ರ ನೀವೆಲ್ಲ ವಾಷಿಂಗ್ ಮಷಿನ್ ತಗೋ ಅಂತೀರಿ, ಸದ್ಯಕ್ಕೆ ಅದ್ರದ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಕೈ ಗಟ್ಟಿ ಅದಾವ, ಹಾಗಾಗಿ ಸದ್ಯಕ್ಕೆ ಅದೇ ಥರನೇ ಗಟ್ಟಿ ಇರಲಿ ಯಾವಾಗೂ. ಕೈಗೆ ಕೆಲಸ ಇತ್ತಂದ್ರೆ ನಾವು ಆರಾಮ ಅಂತ ಅನಿಸ್ತೀವಿ ರೀ. ಮಷಿನಿಗೆ ಕೆಲಸ ಕೊಟ್ಟಿವಿ ಅಂದ್ರೆ ಅದ್ರ ಕೆಲಸ ನಾವು ಕೇಳ್ಬೇಕಾಗ್ತೈತಿ. ಅದಕ್ಕಿನ್ನ ಬದಲು ನಾವ ನಮ್ಮ ಕೈಗೆ ಕೆಲಸ ಕೊಟ್ಬಿಟ್ಟಿವಿ ಅಂದ್ರೆ ಪರವಾಗಿಲ್ಲ. ಸ್ವಲ್ಪ ನಮಗೂ ಕೆಲಸ ಮಾಡ್ದಂಗೆ ದೌತಿನ ಆಗುತ್ತೆ. ಹಿಂಗೆ ಸ್ವಲ್ಪ ಜಾಡಿಸಿ ಜಾಡಿಸಿ ಸಾಬೂನು ಪುಡಿ ನೆನೆ ಇಟ್ಟು ಅಂದ್ರೆ ಬೆಟರ್ ರೀ. ಇಲ್ಲಿಗೆ ಸ್ವಲ್ಪ ಧೂಳು ಇರ್ತಾವು, ಅದ್ರಾಗ ಮತ್ತೆ ನೀರಾಗ ಹಾಕ್ಬಿಟ್ಟು ಅಂದ್ರೆ ಅವು ಒರ್ಕೊಂಡ್ಬಿಡ್ತಾವ ಅರಿವಿಗೆ. ಧೂಳು ಹಾಕ್ದಲ್ಲೇ ಧೂಳು ಆತವ್ರಿ ಅರಿವಿ, ಗಾಳಿ ಬರ್ತಲ್ಲ ಭಾಳ, ಹಂಗಾಗಿ. ಓಕೆ, ಇದನ್ನು ವಿಡಿಯೋ ಭಾಳ ಸರಿ ಮಾಡುವಾಗ ಹೇಳೀನಿ. ಈ ಥರ ಹೊಸ ಬಟ್ಟೆ ಹಳೆ ಈ ಥರ ಸಾರಿ ಈ ಥರ ಬಟ್ಟೆ ಇರ್ತಾವೆ ನೋಡ್ರಿ ಕೊಳೆ ಆಗಿದ್ವು, ಇವನ್ನ ಎದ್ರ ನೆನೆ ಇಡ್ಬೇಕಂದ್ರೆ ಸಾಬೂನು ಪುಡಿ ಮತ್ತು ಕೊಲ್ಗೇಟ್, ಆಮ್ಯಾಗ ಸ್ವಲ್ಪ ಸೋಡಾ ಪುಡಿ, ಶಾಂಪು ನೀರಾಗ ಹಾಕಿ ಕಲಸಿ ನಮ್ಮ ಅರ್ಬಿ ಯಾವ ಇದ್ರೊಳಗೆ ಇರ್ತಾವ ಅದ್ರ ತಕ್ಕಂಗೆ ನೀರು ಬಿಟ್ಟು ಸ್ವಲ್ಪ ಬುರ್ಗ ಕೈಯಾಡಿಸಿ ಬುರ್ಗ ಮಾಡಿ ನೆನೆ ಇಟ್ಟು ಬಿಡ್ಬೇಕ್ರಿ. ಒಂದು ಯಾವುದೋ ಚೀಟಿ ಅದಕ್ಕೆ ಚೆಕ್ ಮಾಡಿ ಹಾಕೋದು ಬೆಟರ್ ಅಲ್ಲ. ರೊಕ್ಕ ಪಕ್ಕ ಈಗ ಸದ್ಯಕ್ಕೆ ಸಿಗೋದು ಭಾಳ ಕಡಿಮೆ ರೀ, ಯಾಕಂದ್ರೆ ಎಲ್ಲ ಫೋನ್ಪೇ ಬಂದಾವಲ್ಲ ಅದಕ್ಕಂತೇಳಿ. ಒಂದು ಕಾಮಿಡಿ ವಿಡಿಯೋನು ಮಾಡಿ ನಾನು ಶಾರ್ಟ್ಸ್ ವಿಡಿಯೋ ನೋಡಿರ್ಬೋದು ಅಂತ ಅನ್ಕೋತೀನಿ. ಇವಂತ್ರ ಯಜಮಾನ್ರಿ ಕಂಟಿನ್ಯೂ ಬೇಕೇ ಬೇಕು, ಎಲ್ಲ ಕಡ್ಡಿ ಹಾಕೋತಾರೆ ಅವ್ರು. ಒಮ್ಮೆ ಚೆಕ್ ಮಾಡಲಾರ್ದ ಹಂಗೆ ಹಾಕ್ಬಿಟ್ಟಿದ್ದೆ ರೀ ಒಗ್ಯಾಣದಾಗ ನೆನೆ ಇಟ್ಟು. ಹಿಂಗೆ ಹೋಗೋದು ತಿಕ್ಕತ್ನ್ಯಾಗ ಇದು ಮುಂದಿನ ಚೂಪ್ ಇರ್ತಾವಲ್ಲ ಕೈಗೆ ನಟ್ಟು ಬಿಟ್ಟಿತ್ತು, ಯಪ್ಪ ನಂಗೆ ಆಗ್ಬಿಟ್ಟಿತ್ತು ರೀ. ದೇವ ಚೀಟಿ ಅದವರು ತೆಗೆದಿಡ್ತೀನಿ, ಬಂದಾಗ ಕೇಳಿ ಬ್ಯಾಡ ಅಂದ್ರೆ ಹೋಗಿ ಕಟ್ಟಿದ್ರಾಯ್ತು. ಆಯ್ತು ನೋಡ್ರಿ, ಈಗೆಲ್ಲ ಚೆಕ್ ಮಾಡಿದ್ದೆ. ಇದು ಕಿಸೆ ಏನು ಸಿಗಲಿಲ್ಲ. ಕಾಗದ ಅಂದರೂ ಇಂಪಾರ್ಟೆಂಟ್ ಇರ್ತಾವೆ ರೀ, ಬರೀ ರೊಕ್ಕ ಅಷ್ಟೇ ಅಲ್ಲ, ಯಾವುದಾದ್ರೂ ಬಂಗಾರ ಚೀಟಿ ಯಾರಿಗಾರ ಕೊಡೋದು ತೊಗೊಳೋದು ಇರ್ತೈತಲ್ಲ, ಹಂಗಾಗಿ ಸ್ವಲ್ಪ ಚೆಕ್ ಮಾಡೋದು ರಿಸ್ಕ್ ಇರ್ತಲ್ಲ. ಈಗ ಇದನ್ನೆಲ್ಲ ನೆನೆ ಇಟ್ಟು ಸಿಗ್ತೀನಿ. ಹಂಗೆ ನೋಡ್ರಿ, ಬಾಜು ಮನೆ ಅಂಟಿಯರ ಹತ್ರ ನಾನು ಸ್ವಲ್ಪ ಗೋಧಿ ಹಿಟ್ಟು ಒಂದು ಸ್ವಲ್ಪ ಪುಟಾಣಿ ಇಸ್ಕೊಂಡಿದ್ದೆ. ಈಗ ನಾನು ಮೊನ್ನೆ ಯಜಮಾನ್ರು ಬೀಸ್ ತಂದಾರ ಗೋಧಿ ಹಿಟ್ಟು, ಹಾಗಾಗಿ ಕೊಟ್ಬಿಟ್ರೆ ಆಯಿತು ಅಂಥೇಳಿ.
ತೊಗೊಂಡು ಹೊಂಟಿ ನೋಡ್ರಿ. ಈಗ ಅವ್ರ ಮನೆಗೆ ಕೊಟ್ಟು ಬರ್ತೀನಿ. ಮೊಬೈಲ್ದಾಗ ಸ್ವಲ್ಪ ಚಾರ್ಜ್ ಕಡಿಮೆ ಐತ್ರಿ, ಈಗ ಚಾರ್ಜಿಂಗ್ ಹಚ್ಚಿ ಮತ್ತೆ ಬರ್ತೀನಿ. ನಮ್ಮ ದೊಡ್ಡ ಮಾವರದು ಮನೆ ಓಪನಿಂಗ್ ಐತೆ ನೋಡ್ರಿ. ಅವ್ರ ಮಗಳು ಬಂದಿದ್ರು. ಅವ್ರು ಮತ್ತೆ ರಿಟರ್ನ್ ಊರಿಗೆ ಹೊಂಟಾರ ನೋಡ್ರಿ. ಅವ್ರು ಬೇರೆ ದೇಶದೊಳಗೆ ಇರ್ತಾರೆ, ಔಟ್ ಆಫ್ ಕಂಟ್ರಿ ಒಳಗೆ. ಅವ್ರ ಹಸ್ಬೆಂಡು ಮತ್ತು ನಮ್ಮ ನಾದಿನಿ ನೋಡ್ರಿ, ನಮ್ಮ ದೊಡ್ಡ ಮಾವರ ಮಗಳು ಮತ್ತು ಅವ್ರ ಇಡೀ ಫ್ಯಾಮಿಲಿನೇ ಬಂದಾರ ನೋಡ್ರಿ. ಊರಿಗೆ ಹೊರಟಿದಾರೆ ಒಳ್ಳೆಯವರು. ಎಲ್ಲರ ಮನ್ಯಾಗ ಅರ್ಶಿನ ಕುಂಕುಮ ಹಚ್ಕೊಂಡು ಇವರಿಬ್ಬರು ಅವ್ರ ಮಕ್ಕಳು ನೋಡ್ರಿ. ಎರಡು ಗಂಡು ಹುಡುಗರು ರೀ ಅವ್ರಿಗೆ. ಹೆಂಗೆ ಅನ್ನಿಸ್ತದಲ್ರಿ ಒಳ್ಳೆ ಹೋಗಾಗ. ಅದಾರಲ್ರಿ ಇಲ್ಲದ ಹಿಂಗ್ರಿ. ಒಗ್ಯಾಣ ಮಾಡೋರು ಬಂದಾರತ್ರಿ. ಆಯ್ತಲ್ಲ, ಇನ್ನೊಂದು 1 ಮಿನಿಟ್.
ಆಕಿ ಬೈ ಬಂದಾಳತ್ತ ಮ್ಯಾಗ.
ಹಾಂ ಹಾಂ ಹಾಂ, 5 ಮಿನಿಟ್ ದಮ್ ಅಂತ್ರಿ. ಹಾಂ, 5 ಮಿನಿಟ್ ದಮ್ ಇಡಿ ಅನ್ನತ್ತಾರ. ಅವ್ರಿಗೆ ಹೇಳಾರ ಹೇಳ್ರಿ, ಮತ್ತೆ ನಿಂದಿರ್ತಾರ. ಹಾಂ, ಅವ್ರು ನಿಂದಿರ್ಬೇಕೇನು? ಊರಿಗೆ ನಡ್ದಾರ ನೋಡ್ರಿ. ಎಷ್ಟು ಸಂಪ್ರದಾಯವನ್ನು ಹೇಳ್ಕೊಟ್ಟಾರ ನೋಡ್ರಿ ಮಕ್ಕಳಿಗೂ. ಬೇರೆ ದೇಶದಾಗ ಇದ್ರೂ ನಮ್ಮ ಕಲ್ಚರ್ ಮರ್ತಿಲ್ಲ ನೋಡ್ರಿ. ಅದೇ ನಮ್ಮ ಏನಂತೀರಿ, ಮನೆತನದ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು ನೋಡ್ರಿ. ಇಬ್ರು ಹುಡುಗರು ಚಂದ ಅದಾರ. ದೊಡ್ಡ ಹುಡುಗ ಕನ್ನಡ ಬರ್ತ್ರಿ, ಸಣ್ಣ ಹುಡುಗಗೆ ಬರಲ್ಲ ಇಂಗ್ಲೀಷನ್ನೇ. ಇವರೇ ನೋಡ್ರಿ ಅಣ್ಣಾರು. YouTube channel, YouTube vlog ಅದ್ರಿ.
YouTube blog ನಿಮ್ದು ಯಾವಾದ್ರಿ? ಏನದ ರೀ?
Savita life Kannada vlog ಅದ್ರಿ. life Kannada blog ರೀ.
Savita life ನೋಡ್ತೀನಿ.
ಹಾಂ ರೀ, ವಾಸು ಜಯಂತಿದೆಲ್ಲ ಹಾಕಿದ್ರಿ.
ಹಿಂಗ್ರಿ?
ಹಾಂ, ಮನೆ ಹಾಕ್ಬಾರ್ದಾಗಿತ್ತು.
ನಮಗೇನು ಯೂಟ್ಯೂಬ್ ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬ್ ನೋಡ್ತೀವಿ.
ಈಗ ನೋಡ್ರಲ್ಲ, ಈಗ ಎಲ್ಲ ಎಲ್ಲ ಮದ್ವೆ ಫಂಕ್ಷನ ಎಲ್ಲಾನೇ ಹಾಕ್ತೀನಿ ರೀ.
ಹಿಂಗ್ರಿ?
ಹ್ಞೂ ರೀ.
उगा तिच्याकडे नाही आले असं तिला वाटत.
ಇನ್ನು ಉಳ್ದದ್ರಿ ಮ್ಯಾಲ.
ಈಕಿ ಕೆಳಗಿಲ್ಲ ಅಂತ ಹೇಳಿ ನಾ ಹೋಗ್ಲಿಲ್ಲ. ಬಾ. ಹಾ.
ಓ ರೀ.
ಸುಮ್ 5 ಮಿನಿಟ್ ಬರ್ತೀನಿ.
ಹಾಂ, ಹಿಂಗ್ರಿ. ಹಾಂ ಹಾಂ.
ಮ್ಯಾಗ.
ಈ ಕಡೆ ನೋಡ್ರಿ, ಹಾಯ್ ಮಾಡ್ರಿ. ನೋಡ್ರಿ ಹೋಗೋಣ.
Say hi. Hey, say hi. There's a YouTube vlog.
Hi.
Thank you ರೀ. <laughs> ಓ ರೀ, ಬರ್ರಿ.
ಹಾಂ, ಬರ್ತೀವಿ.
ಹಾಂ.
ಬರ್ತೀವಿ, ಬರ್ತೀವಿ.
ಹಾಂ, 3.5 ಲಾಖ ಫಾಲೋವರ್ಸ್ ಅದಾರ ರೀ ನಮಗೂ.
Please subscribe channel. Thank you.
Thank you ರೀ.
<laughs> Thank you.
ಅಲ್ಲಿ ಹೋತಾರಿ ಜರ.
3.5 ಲಾಖ ಇದು.
ಹಾಂ, ಫಾಲೋವರ್ಸ್ ಅದಾರ ರೀ. ಹಾಂ.
ಹೆಣ್ಮಕ್ಳು ಹಿಂಗೆ ಮಾಡೋದಿಲ್ಲ, ನೀವು ಮಾಡ್ಕೊಳಂಗಿಲ್ಲ ಅಂತ ನಾ ಇದು ಮಾಡ್ತೀನಿ ನೋಡ.
ಓ ರೀ.
ಹೆಣ್ಮಕ್ಳು ಹಿಂಗೆ ಮಾಡತ್ತಿಗೆ ನಾ ಹಿಡಿತೀನಿ ಅಂತ.
ಹಿಂಗಂದ್ರಿ? ಹಾಂ ರೀ, ಕಟ್ಟಿಡಿರಿ ವಾ.
ಹಿಡಿ, ನಾ ಮಾಡ್ತೀನಿ ಹಿಡಿ. ಎಂದಲ್ಲ ನೋಡು.
ಕಲಿಸ್ತಾಳ ಸವಿತಾ ಎಲ್ಲರಿಗೂ.
ಎಲ್ಲ ಸಪೋರ್ಟ್ ಮಾಡ್ತಾರ ನೋಡ್ರಿ. ಅದಕ್ಕಂದ್ರೆ it continue ಆಗಿ ಹೊಂಟದೆಲ್ಲ ಅವಾರ್ಡು ಬಂತು ಎಲ್ಲ.
ಹಿಡಿ ಸವಿತಾ.
ಎಲ್ಲ ಆಶೀರ್ವಾದ ರೀ. ಹೋರಿ.
ಆಕೆ ಸೀರೆ ಉಟ್ಕೊಲ್ಲ ಬಿಡಲ್ಲ ಸುಮ್ಮನೆ. ಅಪ್ಪಿಗೆ ಭೀ ಹಿಂಗೆ ಮಾಡಿದ್ ನೀನು ಅಕ್ಕಿಗೆ.
ಸವಿತಾನೆ ಎರಡ್ ಮೂರ್ ಸರ್ತಿ ನಮಸ್ಕಾರ ಮಾಡೋದು.
ಎಂದಲ್ಲ.
ನೋಡ್ರಿ, ಅವರು ಊರಿಗೆ ಹೊರಟಿದಾರ. ಹಂಗಾಗಿ ಹೊಸ್ರು ಅವ್ರನ್ನ ಈಗ ಬೀಳ್ಕೊಡೋಣ ಅಂತ ಬರ್ರಿ. ಊರಿನ ಅದಾರ.
ಗಾಡಿ ಆ ಕಡೆ ಇಟ್ರೇನು?
ಹೊರಗೆ.
ಗಾಡಿ ಆ ಕಡೆ ಇಟ್ರ?
ಗಾಡಿ ಅಲ್ಲಿ ಕಸ್ಬಾ ಗಣಪತಿ ಬಲ್ಲ.
ಆ?
ಕಸ್ಬಾ ಗಣಪತಿ ಬಲ್ಲ.
ಯಾಕೆ?
ಇಲ್ಲೆಲ್ಲ ಗಾಣದಲ್ಲ.
ಇಲ್ಲಿ ಇದು ಇಲ್ಲ, ಬರ್ಲಿಕ್ಕೆ ಹಾದಿ ಇಲ್ಲ.
ಹಾ, ಅದೇ ಹೇಳ್ದೆ.
ಎಲ್ಲಾರು ನಿಂದ್ರಿ, ಫೋಟೋ ತೆಗಿತೀನಿ.
ಹಾದಿ ಇಲ್ಲ, ಬರ್ಲಿಕ್ಕೆ ಇಲ್ಲಿ ಮಠದೆಲ್ಲ ಇದು ಬಿದ್ದವು.
ಹಾ, ನೋಡ್ರಿ ಈ ಕಡೆ ಸ್ಮೈಲ್. ಈ ಕಡೆ ಜಯಕೋಕು. ನೀವು ಕೂತಿರಿ ರಿಕ್ಷಾದಾಗ, ನಾನೇ ಹಿಂದಕ್ಕೋಬೇಕಾಗ್ತದ. एकदा हाय करा सगळं जोरात.
ನಮ್ಮ ದೊಡ್ಡ ಮಾವರ ಮಗಳು ನೋಡ್ರಿ ಫ್ರೆಂಡ್ಸ, ನಮ್ಮ ಮಂತನ್ಕ ಹೆಣ್ಮಕ್ಳು ಆಗಬೇಕು. ಸೊ ಅವರು ಫ್ಯಾಮಿಲಿ ಎಲ್ಲರೂ ಬಂದಿದ್ದರು, ನಮಗೂ ಎಲ್ಲರಿಗೂ ಖುಷಿ ಆಯ್ತು ನೋಡ್ರಿ. ತುಂಬಾ ಸಿಂಪಲ್ ಆಗಿರ್ತಾರೆ ನೋಡ್ರಿ, ಭಾಳ ಅವ್ರದ್ದು ಸ್ವಭಾವ ಇಷ್ಟ ಆಯ್ತು ನನಗಂತ್ರೂ. ಅವರೆಲ್ಲೋ ಬೇರೆ ದೇಶದಾಗ ಇರ್ತಾರಂದ್ರೂ ಕೂಡ ಇಲ್ಲಿ ಬಂದ್ರೂ ಇಲ್ಲಿ ವಾತಾವರಣಕ್ಕೂ ಹೊಂದ್ಕೊತಾರೆ. ಎಲ್ಲರ ಮನೆಗೂ ಹೋಗಿ ಮಾತಾಡಿಸಿ ನಮ್ಮೋರು ಅನ್ನೋದೊಂದು ಭಾವನೆ ಇಟ್ಕೊಂಡಿದ್ದಾರೆ, ಅದು ಖುಷಿ ಆಗುತ್ತೆ. ಯಾವುದೇ ರೀತಿಯಾದಂಥ ಗಮಿಂಡಿ ಇಲ್ಲ ನೋಡ್ರಿ. ನಮ್ಮ ಜಯ ಮಮ್ಮಿಯವರು ಹುಗ್ಗಿ ಮಾಡ್ಯಾರಂತ್ರಿ, ಹುಗ್ಗಿ ಕಡಲೆಬೇಳೆ ಚಟ್ನಿ ನಾವು ಸ್ವಲ್ಪ ಒಯ್ಯಿ ಅಂತಂದರು, ಹಾಗಾಗಿ ತೊಗೊಂಡು ಬಂದೆ ನೋಡ್ರಿ. ಬಯಸದೇ ಬಂದ ಭಾಗ್ಯ ಹುಗ್ಗಿ ಚಟ್ನಿ. ಹಾಗೆ ತುಪ್ಪನೂ ಕೂಡ ಮೊನ್ನೆ ಕಾಸಿದ್ನೆಲ್ಲ, ಈ ಥರ ಆಗೈತೆ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ಬ್ಲಾಗನ್ನು ನೋಡಿದ್ರಲ್ಲ, ಯಾವ ಥರ ಅನಿಸುತ್ತು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.